Hi Money Energy friends, welcome to Money Energy three six nine. ನಾನು ನಿಮ್ಮ ಪ್ರೀತಿಯ ಚಂದನಶ್ರೀ. ಫ್ರೆಂಡ್ಸ್, ಈ two thousand twenty five coming two thousand twenty five ಇನ್ನೇನು ಒಂದೇ ವಾರ ಅಲ್ವಾ ಬಾಕಿ, ಅದಕ್ಕೆ ಈ twenty two thousand twenty five ಅಂತ ಹೇಳ್ತಾ ಇದ್ದೀನಿ. ಸೊ ಯಾವಾಗಲೂ ನಾವು ಪಾಸಿಟಿವ್ ಆಗಿ ಇರಬೇಕಲ್ಲ. ಈ ವರ್ಷ ಏನೆಲ್ಲ ಸಾಧನೆ ಮಾಡಿದ್ದೀರೋ ಇಲ್ವೋ ಗೊತ್ತಿಲ್ಲ, ಆ್ಯಂಡ್ ಎಷ್ಟು ಕಷ್ಟಗಳು ಪಟ್ಟಿದ್ದೀರಾ ಅಥವಾ ಅಲ್ಲಿ ಫೈನಾನ್ಷಿಯಲ್ ಪ್ರಾಬ್ಲಮ್ ಫೇಸ್ ಮಾಡಿದ್ದೀರಾ, ಹೆಲ್ತ್ ಇಶ್ಯೂಸು, ರಿಲೇಷನ್ ಇಶ್ಯೂಸು ಏನೆಲ್ಲ ಇದೆಯೋ ಅದನ್ನೆಲ್ಲ ನೀವು ಡಿಲೀಟ್ ಮಾಡಿ ಹಾಕಿ. ಡಿಸೆಂಬರ್ ತರ್ಟಿ ಫಸ್ಟು ನೀವು ನಿಮ್ಮ ಈ ವರ್ಷ ಈ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಬಿಗಿನಿಂಗಿಂದ ಎಂಡ್ವರೆಗೂ ಇದುವರೆಗೂ ಏನೆಲ್ಲ ಅನುಭವಿಸಿದ್ದೀರಾ ಅದು ಏನೇ ಇರಲಿ, ಒಂದು ಪೇಪರ್ ಫುಲ್ ನಿಮ್ಮ ಎಮೋಷನ್ಸ್ ಹೇಗಿತ್ತು, ನಿಮ್ಮ ಅಲ್ಲಿ ಬ್ಯಾಡ್ ಹ್ಯಾಬಿಟ್ಸ್ ಏನಿದೆ, ನಿಮ್ಮ ನೆಗೆಟಿವ್ ಎಮೋಷನ್ಸ್ ಇದೆ, ಏನೇನು ನೆಗೆಟಿವ್ ನಡೀತು ಜೀವನದಲ್ಲಿ, ಏನೆಲ್ಲ ಕಷ್ಟಗಳನ್ನ ಅನುಭವಿಸ್ರಿ, ಹೆಲ್ತ್ ಪ್ರಾಬ್ಲಮ್ಸಾ, ಈ ಫೈನಾನ್ಸ್ ಪ್ರಾಬ್ಲಮ್ಸಾ, ಬೇರೆ ಏನು ನಿಮ್ಮ ಸಮಸ್ಯೆಗಳು ಏನೆಲ್ಲ ಇದು ಈ ವರ್ಷ ಅಂತ ಒಂದು ಲಿಸ್ಟ್ ಮಾಡಿ, ಎಲ್ಲ ಒಂದು ಪೇಪರ್ ಆಗುತ್ತಾ ಎರಡು ಪೇಪರ್ ಆಗುತ್ತಾ ನೋಡಿ, ಎಲ್ಲ ಬರೆದು ನೀವು ಆ ದಿನ ನೈಟ್ ಹನ್ನೆರಡು ಒಳಗಡೆ ಆಗೋಗ್ಬೇಕು. ಯಾಕೆಂದರೆ ತರ್ಟಿ ಫಸ್ಟ್ ಲಾಸ್ಟ್ ಡೇ ಅಲ್ವಾ, ಅದಕ್ಕೆ ನಾನು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಆ ದಿನ ಮಾತ್ರನೇ ನೀವು ಇದನ್ನು ಮಾಡಿ ಕಂಪ್ಲೀಟಾಗಿ ಏನೆಲ್ಲ ಇದೆಯೋ, ನಿಮ್ಮ ಒಂದು ಚಾಲೆಂಜಸ್ ಏನು, ಏನೆಲ್ಲ ಫೇಸ್ ಮಾಡಿದ್ರಿ ನೆನ್ಪು ಮಾಡ್ಕೊಳ್ಳಿ, ತೆಗೀರಿ ಆಚೆಗೆ, ನಿಮ್ಮಲ್ಲಿರುವ ಆ ಕಿಚ್ಚನ್ನೆಲ್ಲ ಆಚೆ ತೆಗೆದು ಆ ಸಂಕಟಗಳನ್ನ, ಆ ನೋವನ್ನು ಎಲ್ಲ ಆ ಪೇಪರ್ ಮೇಲೆ ಹಾಕಿ, ಎಲ್ಲ ಬರೀರಿ. ಹಾಕಿ ಅಂದರೆ ಹಾಕೋದಲ್ಲ, ಹಾಕೋಕ್ಕಾಗೋದಿಲ್ಲ ಎಮೋಷನ್ಸ್ನ, ಬರೀರಿ ರೈಟಿಂಗಿಂದ. ಸೊ ಎಲ್ಲ ಬರೆದು ನೀವೇನು ಮಾಡ್ತೀರಾ, ಇದನ್ನು ಬರ್ನ್ ಮಾಡಿ. ಒಳಗಡೆ ಎಲ್ಲ ಮನೆ ಒಳಗಡೆ ಯಾವತ್ತೂ ಈ ಒಂದು ಆ್ಯಕ್ಟಿವಿಟಿ ಮಾಡಬೇಡಿ. ನೀವು ಮಾಡಬೇಕಾದ್ರೂ ಕಾಂಪೌಂಡು ಅಥವಾ ಟೆರೇಸ್ ಮೇಲೆ ಸಹ ಮಾಡ್ಬೋದು, ಅಥವಾ ಆಚೆ ಕಾಂಪೌಂಡ್ ಇದ್ದರೆ ಕಾಂಪೌಂಡಲ್ಲಿ ಎತ್ಕೊಂಡು ಹೋಗಿ ಒಂದು ಸ್ಟೀಲ್ ಪೇಪರ್ ಪ್ಲೇಟ್ ಅಥವಾ ಬೌಲು ತಗೊಂಡು ಆ ಪೇಪರ್ನ ಅಲ್ಲಿ ಹಾಕಿ ಬರ್ನ್ ಮಾಡಿ, ಮ್ಯಾಚ್ಸ್ಟಿಕ್ ತಗೊಂಡು ಬರ್ನ ಮಾಡಿ. ನೀವು ಬರ್ನ್ ಮಾಡೋವಾಗ ಸಹ ನೀವೇನಂತ ಫೀಲ್ ಆಗಬೇಕು, feelings are very important in our subject ಅಂತ ಪ್ರತಿ ಸಾರಿ ಪ್ರತಿ ವಿಡಿಯೋನಲ್ಲೂ ನಾನು ಹೇಳ್ತಾ ಇದ್ದೀನಿ. ಯಾವ ಯಾವಾಗಲೂ ಅಷ್ಟೇ ನಮ್ಮ ಕೋರಿಕೆಗಳು ಈಡೇರಬೇಕು ಅಂದ್ರೂ ನಮ್ಮ ಫೀಲಿಂಗ್ಸೇ ಇಂಪಾರ್ಟೆಂಟ್ ಇಲ್ಲಿ. ಸೊ ನೀವು ನನ್ನಲ್ಲಿರುವ ಈ ಎಲ್ಲ ನೆಗೆಟಿವ್ಸನ್ನು ಈ ಕ್ಷಣವೇ ಈ ಕ್ಷಣವೇ ಈ ಕ್ಷಣವೇ ನಾನು ಬಿಟ್ಟು ಹಾಕಿದ್ದೀನಿ, ಬಿಟ್ಟು ಹೋಗಿದೆ ನನ್ನನ್ನು ಅಂತ ಲೈಟಾಗಿ ಬಾಡಿನ ಲೈಟಾಗಿ ಫೀಲ್ ಆಗಿ ಅರ್ಥ ಆಗುತ್ತೆ ನಿಮಗೇನೆ. ನೀವು ಫೀಲ್ ಆಗೋಗಿಲ್ಲ ಅಂದ್ರೂ ಆ ಎಮೋಷನ್ಸ್ನ ಯಾವಾಗ ಬಿಡುಗಡೆ ಮಾಡ್ತೀರೋ ನಿಮ್ಮಲ್ಲಿಂದ ಫೀಲ್ ಆಗಿ ಒಂದು ಕ್ಷಣ ವಿಜುವಲೈಸ್ ಮಾಡಿ, ಆ ಬರ್ನ್ ಮಾಡಿ ಆಗಿದ ತಕ್ಷಣ ಅಲ್ಲಿ ನಿಂತ್ಕೊಂಡು ಆ ಒಂದು ತಂಬು ಫಿಂಗರಿಂದ, ಕಾಲಿನ ತಂಬು ಫಿಂಗರಿಂದ ಹಿಡಿದು ಫುಲ್ ಹಾಗೆ ಹರಿದು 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 ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ. ನಿಮ್ಮ ಸಹಸ್ರಾರ ಚಕ್ರದಿಂದ ಆಚೆ ಹೋಗ್ತಿದೆ. ಏನು ನೆಗೆಟಿವ್ ಎಮೋಷನ್ಸ್, ನಿಮ್ಮಲ್ಲಿರುವ ಕಷ್ಟಗಳು, ನೋವುಗಳು, ನೆಗೆಟಿವ್ ಎಮೋಷನ್ಸ್ ಏನೆಲ್ಲ ಈ ವರ್ಷ ಅನುಭವಿಸಿದ್ದೀರೋ ಅದನ್ನೆಲ್ಲ ನೀವು ಆ ಒಂದು ಕಪ್ಪು ಹೊಗೆ ಮೂಲಕ ತೆಗೆದು ಹಾಕಿ. ವಿಜುವಲೈಸ್ ಮಾಡಬೇಕು. ತಂಬು ಫಿಂಗರಿಂದ ಹಿಡಿದು ಸ್ಟಾರ್ಟಿಂಗ್ ಲೆಗ್ಸ್, ಟೈಸ್, ಹಾಗೆ ಅಪ್ಪರ್ ಬಾಡಿ ಈ ಥರ ತೆಗೆದು ತೆಗೆದು ಆ ಬ್ಲ್ಯಾಕ್ ಕಲರ್ ಹೊಗೆ ಅನ್ನೋದು ಆಚೆ ಯೂನಿವರ್ಸ್ ಒಳಗಡೆ ಹೋಗ್ಬಿಡ್ತು. ಯೂನಿವರ್ಸು ನಿಮ್ಮಲ್ಲಿರುವ ಆ ನೆಗೆಟಿವ್ನೆಲ್ಲ ತೆಗೆದಾಕ್ಬಿಡ್ತು ಆ ಪೇಪರ್ ಬರ್ನ್ ಆದಮೇಲೆ. ಈ ರೀತಿ ನೀವು ಫೀಲ್ ಆದಾಗ ಖಂಡಿತ ನೀವು ನೀವು ತುಂಬ ರಿಲ್ಯಾಕ್ಸ್ ಆಗ್ತೀರಾ, ಬಾಡಿ ತುಂಬ ಲೈಟ್ ವೆಯ್ಟ್ ಆಗುತ್ತೆ. ಈ ರೀತಿ ನೀವು ಆ ದಿನ ಮಾಡಿ. ಇದಾದ ಮೇಲೆ ಕಾಲು ಕೈ ತೊಳ್ಕೊಂಡು ತಲೆ ಮೇಲೆ ಸ್ವಲ್ಪ ವಾಟರ್ ಹಾಕ್ಕೊಂಡು ನೀವು ಅಥವಾ ಸ್ನಾನ ಮಾಡಿದ್ರೆ ಇನ್ನೂ ಉತ್ತಮ. ಆದರೆ ಸ್ನಾನ ಮಾಡೋಕ್ಕೆ ಅವಕಾಶ ಇದ್ದರೆ ಮಾಡಿ. ಕೆಲವರು ಎಂಜಾಯ್ಮೆಂಟು ಅದು ಇದು ಅಂದ್ಕೊಂಡು ಆಚೆ ಹೋಗಿರ್ತಾರೆ, ಅಂಥವ್ರಿಗೆಲ್ಲ ನಾನು ಇದೆಲ್ಲ ಹೇಳೋಕ್ಕಾಗೋದಿಲ್ಲ, ಅದು ಅವ್ರಿಗೆ ಎಕ್ಸ್ಕ್ಲೂಡ್ ಮಾಡಿ ಅವ್ರವ್ರ ಇಷ್ಟ. ಅದು ಮನೆಯಲ್ಲಿ ಯಾರ್ಯಾರು ಇದ್ದಾರೋ ಅವ್ರಿಗೆ ಸ್ಪಿರಿಚುಯಾಲಿಟಿ ಅಂದರೆ ಯಾರಿಗೆ ಇಂಟ್ರೆಸ್ಟ್ ಇರುತ್ತೋ, ಈ ಈ ಸಬ್ಜೆಕ್ಟ್ನ ಯಾರಾದರೂ ಫಾಲೋ ಮಾಡ್ತಾ ಇದ್ದೀರೋ ಅವ್ರಿಗೆ ಮಾತ್ರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನೀವೇನು ಮಾಡ್ತೀರಾ, ಮನೇಲಿರೋರು ಈ ಕಾರ್ಯನ ನೀವು ಈ ಆ್ಯಕ್ಟಿವಿಟಿನ ಆ ದಿನ ಮಾಡಿ ಆದಮೇಲೆ ಸ್ನಾನ ಮಾಡಿಬಿಡಿ, ಫ್ರೀ ಆಗುತ್ತೆ. ಸ್ನಾನ ಹೇಗೆ ಮಾಡಬೇಕು? ಒಂದು ಬಕೆಟಲ್ಲಿ ಒಂದು ಇಡಿಯಷ್ಟು ಸಾಲ್ಟ್ ಹಾಕಿ ಸಾಲ್ಟ್ ಹಾಕಿ ಮತ್ತು ಸ್ವಲ್ಪ ಸಿನಮನ್ ಪೌಡರ್, ಅರಿಶಿನ ಹಾಕಿ, ಎಸೆನ್ಷಿಯಲ್ ಆಯಿಲ್ ಏನಾದರೂ ಇದ್ದರೆ ನಿಮ್ಮ ಹತ್ರ, any essential oil, any flavour, no problem. ಆ ಎಸೆನ್ಷಿಯಲ್ ಆಯಿಲ್ ಒಂದು ಟೂ ಡ್ರಾ ತ್ರೀ ಡ್ರಾಪ್ಸ್ ಹಾಕಿ, ಒಂದು ತ್ರೀ ಡ್ರಾಪ್ಸ್ ಹಾಕಿ ನೀವು ಮಿಕ್ಸ್ ಮಾಡಿ. ಫಸ್ಟ್ ಬಕೆಟಲ್ಲಿ ಕೈ ಹಾಕಿ ಮಿಕ್ಸ್ ಮಾಡ್ತಾ ಮಾಡ್ತಾ ಹೇಳಬೇಕು, ನನ್ನಲ್ಲಿರುವ ಈ ನೆಗೆಟಿವ್ ಎನರ್ಜೀಸ್ ಎಲ್ಲವನ್ನು ಈ ನೀರು ತೆಗೆದು ಹಾಕಿದ್ದಕ್ಕೆ ಆಲ್ರೆಡಿ ಫೀಲ್ ಆಗಬೇಕು. ನಾವು ತೆಗಿಬೇಕು, ತೆಗೆದಾಕು ಅಲ್ಲ, ತೆಗೆದು ಹಾಕಿದ್ದಕ್ಕಾಗಿ ಈ ನೀರಿಗೆ ಕೃತಜ್ಞತೆಗಳು ಅಂತ ನೀರಿಗೆ ಹೇಳಿ. ಮತ್ತು ಒಂದು ಜಗ್, ಫಸ್ಟ್ ಜಗ್ ಎತ್ಕೊತೀರಲ್ಲ, ಅದಕ್ಕೂ ಹೇಳಿ, ನನ್ನಲ್ಲಿರುವ ನೆಗೆಟಿವ್ಸ್ನ ತೆಗೆದು ಹಾಕಿದ್ದಕ್ಕೆ ನಿನಗೆ ತುಂಬ ತುಂಬ ಕೃತಜ್ಞತೆಗಳು ವಾಟರ್ ಅಂತ ಹೇಳಿ. ಯಾಕೆಂದರೆ ವಾಟರ್ is ತುಂಬ ಪಾಸಿಟಿವ್ ಎನರ್ಜಿ. ಡಾಕ್ಟರ್ ಎಮೋಟೋ ಮೊಸಾರೋ ಪ್ರಕಾರ water can listen your words. ನಿಮ್ಮ ಒಂದು ಮಾತನ್ನು ಕೇಳಿಸಿಕೊಳ್ಳುವ ಒಂದು ಮೆಮೊರಿ ಅದರಲ್ಲಿ ನೀರಿಗೆ ಇದೆ. ಆ ಶಕ್ತಿ ನೀರಿಗಿರೋದ್ರಿಂದನೇ ಎಲ್ಲ ನಾವು ಇನ್ನೊಂದು ವಿಡಿಯೋಲ್ಲಿ ಹೇಳ್ತೀನಿ ಮ್ಯಾಜಿಕ್ ವಾಟರ್ ಬಾಟ್ಲು ಏನೆಲ್ಲ ಈ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಮಾಡಬೇಕು ಎಲ್ಲವನ್ನು ನಾನು ತಿಳಿಸ್ಕೊಡ್ತೀನಿ. ಸೊ ಸ್ನಾನ ಮಾಡಿಕೊಂಡು ಫ್ರೀಯಾಗಿ ಅದಾದ ಮೇಲೆ ಒಂದು ನಾರ್ತ್ ಫೇಸಿಂಗ್ ಕುತ್ಕೊಂಡು ಎಲ್ಲ ರೆಡಿ ಆಗಿ ಬಂದು ಕುತ್ಕೊಂಡು ನಾರ್ತ್ ಟ್ವೆಲ್ ಓ ಕ್ಲಾಕ್ ಮೇಲೆ ಟ್ವೆಲ್ ಒಳಗಡೆ ಈ ಸ್ನಾನ ಎಲ್ಲ ಮುಗಿಸ್ಕೊಳ್ಳಿ. After twelve o'clock twelve o'clock ಆದಮೇಲೆ ಫಸ್ಟ್ ನೀವು ಮಾಡಬೇಕಾಗಿರೋದು ಕಾರ್ಯ ಏನು ಗೊತ್ತಾ? ನೀವು ಒಂದು book, red colour book, diary book two thousand twenty five ಅಂತ ಇರುವ ಒಂದು ಬುಕ್, ಹೊಸ ಡೈರಿ ಇವಾಗ ಆಲ್ರೆಡಿ ಮಾರ್ಕೆಟಲ್ಲಿ ಬೇಜಾನ್ ಸಿಗ್ತಾ ಇದೆಯಲ್ಲ, ರೆಡ್ ಕಲರ್ ಡೈರಿ ಬುಕ್ನ ತಗೊಳ್ಳಿ. ಆದಷ್ಟು ಪೇಜಸ್ ಎಲ್ಲೋ ಇರೋದೂ ಸಿಕ್ಕಿದ್ರೆ ಒಳ್ಳೆಯದು. In case madam red colour ಇದ್ದು ಒಳಗಡೆ ಎಲ್ಲೋ ಸಿಕ್ಕಿಲ್ಲ ಅಂದರೆ ನೋ ಪ್ರಾಬ್ಲಮ್, ಕೆಲವೊಂದು ಕಡೆ ಸಿಗತ್ತೆ, ಟ್ರೈ ಮಾಡಿ. ಇನ್ ಕೇಸ್ ಸಿಕ್ಕಿಲ್ಲ, ಯಾಕೆಂದರೆ ಇನ್ನೂ ಟೈಮ್ ಇದೆಯಲ್ಲ ನಮಗೆ, ಅದಕ್ಕೆ ಬೇಗ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇನ್ ಕೇಸ್ ಸಿಕ್ಕಿಲ್ಲ ಅಂದರೆ don't worry, red colour at least ಮೇಲೆ ಬೈಂಡಿಂಗ್ ಇರುತ್ತಲ್ಲ ಅದೆಲ್ಲ ಆ ಲೆದರ್ದು ಇರುತ್ತೆ, ಇಲ್ಲ ಬೈಂಡಿಂಗ್ ಇರುತ್ತೆ, ರೆಡ್ ಕಲರಲ್ಲಿ ಇರಲಿ, ಒಳಗಡೆ ವೈಟ್ ಪೇಜಸ್ ಇದ್ದರೂ ಪರವಾಗಿಲ್ಲ, ಯೆಲ್ಲೋ ಪೇಜಸ್ ಇದ್ದರೆ ಇನ್ನೂ ಉತ್ತಮ ಅಂತ ಹೇಳ್ತಾ ಇದ್ದೀನಿ. ಸೊ ಆ ಬುಕ್ನ ಪರ್ಚೇಸ್ ಮಾಡಿಕೊಂಡು red ink green ink use ಮಾಡಿ. ಇಲ್ಲಿ ಫಸ್ಟ್ ನೀವು ಬರಿಬೇಕಾಗಿರೋದು ನಿಮ್ಮ ಕೋರಿಕೆಗಳು ಏನಿದೆಯೋ ಆ ಡೈರಿ ಬುಕ್ಕಲ್ಲಿ ಎಲ್ಲ ಬರೀರಿ. ಇವಾಗ ಒಂದೊಂದು ಕೋರಿಕೆ ಬರೆದಾದ್ಮೇಲೆ ಹೇಗೆ ಬರಿಬೇಕು ಅಂತ ಹೇಳ್ತೀನಿ. ಒಂದು ಕೋರಿಕೆ ಬರೀತೀರಾ, ಗ್ರೀನ್ ಇಂಕಲ್ಲಿ ಬರೀರಿ ನಿಮ್ಮ ಕೋರಿಕೆನ. ಆ ಕೋರಿಕೆ ಈಡೇರಿದ್ದಕ್ಕಾಗಿ ವಿಶ್ವಕ್ಕೆ ಕೃತಜ್ಞತೆಗಳನ್ನ ತಿಳಿಸ್ತಾ ರೆಡ್ ಇಂಕ್ ಪೆನ್ನಲ್ಲಿ ಬರೀರಿ. ಫೀಲ್ ಆಗಿ, ಎಮೋಷನಲ್ ಆಗಿ ಫೀಲ್ ಆಗಿ ಬರೀರಿ thank you ಅಂತ. ಕೋರಿಕೆನ ಗ್ರೀನ್ ಇಂಕ್, ರೆಡ್ ಇಂಕಲ್ಲಿ ಎಮೋಷ್ನಲ್ ಆಗಿ ನಿಮ್ಮ ಫೀಲಿಂಗ್ಸ್ನ, ನಿಮ್ಮ ಕೃತಜ್ಞತೆಗಳನ್ನ ತಿಳಿಸ್ತಾ ಫೀಲ್ ಆಗ್ತಾ ಕೃತಜ್ಞತೆಗಳನ್ನ ತಿಳಿಸೋದಕ್ಕೆ ವಿಶ್ವಕ್ಕೆ ರೆಡ್ ಇಂಕ್ ಯೂಸ್ ಮಾಡಿ. ಆಲ್ರೆಡಿ ಆ ಒಂದು ಕೋರಿಕೆ ನೆರವೇರಿಸಿದ್ದಕ್ಕೆ ನಿಮಗೆ ವಿಶ್ವಕ್ಕೆ ಕೃತಜ್ಞತೆಗಳು, ಪಂಚಭೂತಗಳಿಗೆ ಕೃತಜ್ಞತೆಗಳು, ಭೂಮಾತೆಗೆ ಕೃತಜ್ಞತೆಗಳು, ಆ ವಿಶ್ವಮಾತೆಗೆ ಕೃತಜ್ಞತೆಗಳು, ನಿಮ್ಮ ತಂದೆ ತಾಯಿಗಳಿಗೆ ಕೃತಜ್ಞತೆಗಳು, ನಿಮ್ಮ ಆನ್ಸಿಸ್ಟರ್ಸ್ಗೆ ಕೃತಜ್ಞತೆಗಳು, ಎಲ್ಲರಿಗೂ ಕೃತಜ್ಞತೆಗಳನ್ನ ತಿಳಿಸಿ ಆಯಿತಾ. ಈ ಪ್ರೋಸೆಸ್ ಮಾಡಿ ನಿಮ್ಮೆಲ್ಲ ಕೋರಿಕೆಗಳ ಇದೇ ರೀತಿಯಲ್ಲಿ ಲಿಸ್ಟ್ ಮಾಡಿ ಆ ಡೈರಿ ಬುಕ್ಕಲ್ಲಿ ಬರೆದು ಒಂದು ಕಡೆ ಇಡಿ. ಸೊ ಇದು ನೀವು ತರ್ಟಿ ಫಸ್ಟ್ ಡಿಸೆಂಬರ್ ಮಾಡಬೇಕಾಗಿರೋದು. ಕೋರಿಕೆಗಳನ್ನೋದು ಟ್ವೆಲ್ ಮೇಲೆ ಅಂದರೆ ಜನವರಿ ಫಸ್ಟ್ ಅರ್ಲಿ ಮಾರ್ನಿಂಗ್ ನೀವು ಮಾಡೋದ್ರಿಂದ ಟ್ವೆಲ್ ಮೇಲೆ ಅಂದರೆ ಅರ್ಲಿ ಮಾರ್ನಿಂಗ್ ಲೆಕ್ಕನೇ ಬರುತ್ತೆ ಫ್ರೆಂಡ್ಸ್, ಜನವರಿ ಫಸ್ಟ್ ಲೆಕ್ಕನೇ ಬರುತ್ತೆ. ಅದನ್ನು ಬರೀರಿ ಡೈರಿ ಬುಕ್. ಸೊ ಇದು ಡೈರಿ ರೈಟಿಂಗ್ ಅಂತ ಹೇಳ್ತೀವಿ. ನಿಮ್ಗೆ ಏನೇನೆಲ್ಲ ಈ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಗೋಲ್ಸ್ ಇದೆ, ಅಚೀವ್ಮೆಂಟ್ಸ್ ಇದೆ, ಟಾರ್ಗೆಟ್ಸ್ ಇದೆ, ಕೋರಿಕೆಗಳಿದೆ, ವಿಶಸ್ ಇದೆ, ಡ್ರೀಮ್ಸ್ ಇದೆ, ಎಲ್ಲ ಒಂದೇ ಅಲ್ವಾ? ಸೊ ಈ ಎಲ್ಲವನ್ನು ನೀವು ಆ ಡೈರಿ ಬುಕ್ಕಲ್ಲಿ ಬರೀತಾ ಬರೆದು ಕಂಪ್ಲೀಟಾಗಿ ಬರೆದು ಇಟ್ಬಿಟ್ರೆ ಆಗೋದಿಲ್ಲ. ವಿಜುವಲೈಸೇಷನ್ ಆವಾಗವಾಗ ಎವ್ರಿ ಡೇ ನೈಟ್ ಈ ಜ ಈ ವರ್ಷ ಆ ಕೋರಿಕೆಗಳು ಒಂದೊಂದಾಗಿ ತೀರ್ತಾ ಹೋಗುತ್ತಲ್ಲ. ಸೊ ಎವ್ರಿ ಡೇ ಏನೆಲ್ಲ ಆ ಡೈರಿ ಬುಕ್ಕಲ್ಲಿ ಬರ್ದಿದ್ದೀರೋ ಆ ಕೋರಿಕೆಗಳನ್ನ ನೈಟು ವಿಜುವಲೈಸ್, ಒಂದು ಸರಿ ಜೋರಾಗಿ ಮಿರರ್ ಮುಂದೆ ಓದಿ ವಿಜುವಲೈಸ್, ಒಂದು ಐದರಿಂದ ಹತ್ತು ನಿಮಿಷದ ಒಳಗೆ ನೀವು ವಿಜುವಲೈಸೇಷನ್, ಆ ಕೋರಿಕೆ ಆಲ್ರೆಡಿ ನೆರವೇರಿದ್ರೆ ನಿಮ್ಮ ಒಂದು ಎಮೋಷನ್ಸ್ ಹೇಗಿರುತ್ತೆ, ಹ್ಯಾಪಿನೆಸ್ ಹೇಗಿರುತ್ತೆ, ಎಂಡ್ ರಿಸಲ್ಟ್ ಅನ್ನೋದು ನೀವು ನೋಡ್ತಾ ಆ ವಿಜುವಲೈಸೇಷನಲ್ಲಿ ನಿಮ್ಮದೇ ಆದ ಒಂದು ಪಿಕ್ಚರ್ ಮೂವಿನ ಕ್ರಿಯೇಟ್ ಮಾಡಿಕೊಂಡು ನೋಡೋದ್ರಿಂದ ನಿಮ್ಮೆಲ್ಲ ಕೋರಿಕೆಗಳು ಈ ವರ್ಷ ಈಡೇರುತ್ತೆ. ತುಂಬ ಶುಭ ವರ್ಷ, ಲಕ್ಕಿ ಇಯರ್ ಅಂತಲೇ ಕರಿತೀವಿ. ಯಾಕಂದರೆ ನೈನ್ ಅಂದರೆ ಸಂಪೂರ್ಣತ್ವ. ಅದು ನ್ಯೂಮರಾಲಜಿ ವಿಡಿಯೋಸಲ್ಲಿ ಆಲ್ರೆಡಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಈ ಟೂ ತೌಸಂಡ್ ಟ್ವೆಂಟಿ ಫೈವ್ ಎಲ್ಲರಿಗೂ ಒಳ್ಳೆ ಶುಭ ಫಲಿತಗಳೇ ಕೊಡುತ್ತೆ. ಮಾರ್ಸ್ ಮಾರ್ಸ್ ಅಂದರೆ ಮಂಗಳ, ಕುಜ ಅಂತ ಹೇಳ್ತೀವಿ. ಸೊ ಎಲ್ಲರಿಗೂ ಮಂಗಳವಾಗಲಿ. ತಥಾಸ್ತು ತಥಾಸ್ತು ತಥಾಸ್ತು. ಈ ಡೈರಿ ರೈಟಿಂಗ್ ಎಲ್ಲರೂ ಮಾಡಿ. ಮೂವತ್ತೊಂದನೇ ತಾರೀಕು ನೈಟ್ ಫಸ್ಟ್ ಡಿಲಿಷನ್, ಅದಾದಮೇಲೆ ಕ್ರಿಯೇಷನ್, ಎರಡು ಡಿಲಿಷನ್ ಕ್ರಿಯೇಷನ್ ಎರಡು ಆ ದಿನ ಮಾಡೋದ್ರಿಂದ ಈ ವರ್ಷ ಇಡೀ ವರ್ಷ ನೀವು ಸಕ್ಸಸ್ನ, ದುಡ್ಡು, ಸಂಪತ್ತು, ಐಶ್ವರ್ಯಗಳನ್ನ ಪಡಿತೀರ. Thank you. ಈ ವಿಡಿಯೋ ಇಷ್ಟ ಆದರೆ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ "Yes, we like it, thank you madam, happy new year" ಅಂತ ಕಮೆಂಟ್ ಮಾಡಿ. ಅಡ್ವಾನ್ಸ್ ಹ್ಯಾಪಿ ನ್ಯೂ ಇಯರ್ ಇವಾಗಿಂದನೇ ವಿಶಸ್ ತಿಳಿಸ್ಕೊಡೋಣ. ಎಲ್ಲರಿಗೂ ವಿಶಸ್ನ ತಿಳಿಸಿ welcome ಮಾಡಿ ಈ ಟೂ ತೌಸಂಡ್ ಟ್ವೆಂಟಿ ಫೈವ್ನ. ಹ್ಯಾಪಿಯಾಗಿ ಇರೋಣ, ಎಲ್ಲರೂ ಹ್ಯಾಪಿಯಾಗಿ ಜೀವಿಸೋಣ. ತಥಾಸ್ತು ತಥಾಸ್ತು ತಥಾಸ್ತು. ಲೋಕ ಸಮಸ್ತ ಸುಖಿನೋ ಭವಂತು.